ನಾಡುಪ್ರಭು ಕೆಂಪೇಗೌಡರ ಐಕ್ಯ ಸ್ಥಳ ಕೆಂಪಾಪುರದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಷನ್ನಿಂದ ಸ್ವಚ್ಛತಾ ಕಾರ್ಯಕ್ರಮ ಬೆಂಗಳೂರು ಕಟ್ಟಿದ ನಾಡುಪ್ರಭು ಕೆಂಪೇಗೌಡರ ಐಕ್ಯ ಸ್ಥಳ ಕೆಂಪಾಪುರ ಆದಷ್ಟು ಬೇಗ ಅಭಿವೃದ್ಧಿ ಮಾಡಿ ಇಲ್ಲವಾದರೆ ಖಾಸಗಿಯವರಿಗಾದರೂ ನೀಡಿ ಎಂದು ಚಿಲುಮೆ ರವಿಕುಮಾರ್ ಫೌಂಡೇಷನ್ ಅಧ್ಯಕ್ಷ ರವಿಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮಗಳಡಿ ತಾಲೂಕಿನ ಕೆಂಪಾಪುರ ಗ್ರಾಮದ ನಾಡಪ್ರಭು ಕೆಂಪೇಗೌಡ ಐಕ್ಯ ಸ್ಥಳದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಷನ್ನಿಂದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ಬೆಂಗಳೂರು ಕಟ್ಟಿದ ಕೆಂಪೇಗೌಡರು ನಾಡಿನ ಜನರು ಸಾಮರಸ್ಯದಿಂದ ಬದುಕಲು ಸಮೃದ್ಧಿಯ ಪೇಟಿಗಳನ್ನು ಕಟ್ಟಿ ಬದುಕಲು ಅವಕಾಶ ಮಾಡಿದರು ಆದರೆ ಬೆಂಗಳೂರು ಜನಕನ ಐಕ್ಯ ಸ್ಥಳ ನೋಡಿ ಕಣ್ಣೀರು ಬರುತ್ತದೆ ಅಭಿವೃದ್ಧಿ ಇಲ್ಲದೆ ಬೀಳುವ ಸ್ಥಿತಿಯಲ್ಲಿ ಸಮಾಧಿಯ ಜಾಗವಿದೆ ಕಸ ಬೇಲಿಗಳಿಂದ ವಿಕಾರವಾಗಿ ಕಾಣುತ್ತಿದ್ದ ಸ್ಥಳವನ್ನು ಸ್ವಚ್ಛತೆ ಮಾಡಬೇಕು ಎನ್ನುವ ದೂರದೃಷ್ಟಿಯಿಂದ ಚಿಲುಮೆ ರವಿಕುಮಾರ್ ಫೌಂಡೇಷನ್ನ ಸ್ವಯಂ ಸೇವಕರು ಗ್ರಾಮಸ್ಥರ ಸಹಕಾರದೊಂದಿಗೆ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಾಗಿದೆ ಫೌಂಡೇಷನ್ನಿಂದ ಪ್ರತಿ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ಆಯೋಜನೆ ಮಾಡುವ ಜೊತೆಗೆ ಐಕ್ಯ ಸ್ಥಳದ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತದೆ ಎಂದರು ಮತ್ತು ಚಿಲುಮೆ ರವಿಕುಮಾರ್ ಫೌಂಡೇಶನ್ನ ವಾಲಂಟ್ರಿ ಸದಸ್ಯರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಹ ಉತ್ಪೂರಕವಾದ ಸ್ವಾಗತ ಇವತ್ತು ನಾವು ಕೆಂಪಾಪುರ ಗ್ರಾಮದಲ್ಲಿ ಶ್ರೀ ಕೆಂಪೇಗೌಡರು ನಾಡಪ್ರಭು ಕೆಂಪೇಗೌಡರು ಧರ್ಮಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾತರು ಕೆಂಪೇಗೌಡರು ಅವರ ಸಮಾಧಿ ಸ್ಥಳ ಅವರ ಐಕ್ಯವಾದಂಥ ಸ್ಥಳದಲ್ಲಿ ಬಂದಿದ್ದೀವಿ ಅವರ ಐಕ್ಯವಾದಂಥ ಸ್ಥಳವನ್ನು ಈ ಹಿಂದೆ ನಾವು ಒಂದು ಒಂದು ವಾರದ ಮುಂಚೆ ಕೆಂಪೇಗೌಡರು ಸಮಾಧಿ ಸ್ಥಳವನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೋ ಆ ವೀಕ್ಷಣೆ ಮಾಡಕ್ಕೆ ಬಂದಾಗ ಕೆಂಪೇಗೌಡರು ಸಮಾಧಿ ಐಕ್ಯವಾದಂಥ ಸ್ಥಳ ನೋಡಿ ನಮಗೆ ತುಂಬ ನೋವಾಯಿತು ಮನಸ್ಸುಗಳಿಗೆ ನೋವಾಯಿತು ಹಾಗಾಗಿ ಈ ನೋವನ್ನು ತುಂಬ ನಾವು ಒಂದು ಐದಾರು ಜನ ಸಮಾನ ಮನಸ್ಕ ಮನಸ್ಥಿತಿ ಇರೋವಂಥ ಕುಂತ್ಕೊಂಡು ಚರ್ಚೆ ಮಾಡಿದಾಗ ಈ ಸಮಾಧಿಲಿ ಏನು ಈ ಈ ಬೆಂಗಳೂರನ್ನು ನಿರ್ಮಿಸಿದಂಥ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು ಅವ್ರ ಸಮಾಧಿ ನೋಡಿ ನಮ್ಗೆ ನೋವಾಯಿತು ಈ ಥರ ಇದೆಯಲ್ಲ ಅಂತ ಅಂತಹ ವಿಶ್ವಮಟ್ಟದಲ್ಲಿ ಗುರುತಿಸಿರುವಂಥ ಬೆಂಗಳೂರು ಬೆಂದ ಕೆಂಪೇಗೌಡರ ಬೆಂದಕಾಳೂರು ವಿಶ್ವಮಟ್ಟದಲ್ಲಿ ಪ್ರಖ್ಯಾತ ಆಗಿದೆ ಕೋಟ್ಯಾಂತರ ಜೀವರಾಶಿಗಳಿಗೆ ಅನ್ನ ಆಹಾರ ಆರೋಗ್ಯ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಕೊಟ್ಟಿದ್ದು ಪ್ರತಿ ಮನೆಗಳಲ್ಲಿ ದೀಪ ಇದೆ ಅಂತಹ ಕೆಂಪೇಗೌಡರು ಪ್ರತಿಮೆ ನೋಡಿ ನಾವು ನಮಗೆ ನೋವಾಗೋದ್ರಿಂದ ಅದನ್ನೊಂದು ಸ್ವಚ್ಛತಾ ಅಭಿಯಾನ ಮಾಡಬೇಕು ಮತ್ತು ಸ್ವಚ್ಛತೆ ಮಾಡಬೇಕು ಕೆಂಪೇಗೌಡರು ಸ್ವಚ್ಛತಾ ಮತ್ತು ಅವರ ಸಮಾಧಿ ಇಲ್ಲಿದೆ ಅಂತ ಎಲ್ಲ ಸಾರ್ವಜನಿಕರಿಗೆ ಎಲ್ಲ ಜನಮಾನ್ಯರಿಗೂ ಎಲ್ಲರ ಜನರಿಗೂ ಬೆಂಗಳೂರು ಜನತೆಗೂ ಅಥವಾ ಇಡೀ ಪ್ರಪಂಚದ ಜನತೆಗೆ ತಿಳಿಸೋಕ್ಕೋಸ್ಕರ ಈ ಇವತ್ತು ಬಂದು ನಾವು ಈ ದಿವಸ ಕೆಂಪೇಗೌಡರು ಸಮಾಧಿ ಐಕ್ಯವಾದ ಸ್ಥಳ ಕೆಂಪಾಪುರ ಗ್ರಾಮದಲ್ಲಿ ನಿಂತ್ಕೊಂಡು ಅವ್ರ ಸಮಾಧಿ ಸುತ್ತಲೂ ಎಲ್ಲನೂ ಸಹ ನಮ್ಮದ ಸ ಸಲಕಟ್ಟೆಗಳನ್ನು ತಗೊಂಬಂದು ಸಮಾಧಿಯನ್ನು ಸ್ವಚ್ಛ ಮಾಡಿ ನೀರಿನಿಂದ ತೊಳೆದು ಅದಕ್ಕೆ ಅಲಂಕೃತವಾಗಿ ಗೌರವಿತವಾಗಿ ಹಿಂದೂ ಸಂಪ್ರದಾಯದಂತೆ ನಮನಗಳನ್ನು ಸಲ್ಲಿಸಿ ನಾವು ಇವತ್ತು ಇಲ್ಲಿ ಬಂದಂತಹ ಗ್ರಾಮಸ್ಥರಿಗೆ ಆರೋಗ್ಯ ದೃಷ್ಟಿಯಿಂದ ಸಂಜೀವಿ ಲಡ್ಡನ್ನು ಕೊಟ್ಟು ಸಂಜೀವಿ ಲಡ್ಡು ಕೊಟ್ಟಾದ್ಮೇಲೆ ಎಲ್ರಿಗೂ ತಿಂಡಿಗಳನ್ನು ಇದು ಅರೇಂಜ್ ಮಾಡಿ ನಾವು ಇವತ್ತು ಮಾನ್ಯ ಶ್ರೀಮಾನ್ಯ ಕೆಂಪೇಗೌಡರನ್ನ ನೆನೆಸ್ಕೊಂಡು ಇವತ್ತಿಲ್ಲಿ ಸ್ವಚ್ಛತಾ ಕಾರ್ಯಕ್ರಮನ ಮಾಡ್ತಿದ್ದೀವಿ ನಮಗೆ ಈ ಕಾರ್ಯಕ್ರಮವನ್ನು ನಡೆಯಲು ಅನುವು ಮಾಡಿಕೊಟ್ಟಂತಹ ಇದೇ ಗ್ರಾಮದ ಕೆಂಪಾಪುರದಾಗ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಈ ದೇವಸ್ಥಾನದ ಅರ್ಚಕರಿಗೂ ಹಾಗೂ ಚಿಲುಮೆ ಸದ ಚಿಲುಮೆ ರವಿಕುಮಾರ್ ಫೌಂಡೇಶನ್ನ ವಾಲಂಟಿಯರ್ ಸದಸ್ಯರಿಗೂ ಎಲ್ರಿಗೂ ಸಹ ಅದಷ್ಟು ಅಲ್ಲದೆ ನಿಮ್ಮ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದು ನಮ್ಮ ಸಹಕಾರ ಮಾಡಿದರೆ ಅವ್ರಿಗೂ ಸಹ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ ಈ ವರ್ಷವೂ ಈ ಸತಿ ನಾವು ಹೇಳೋದು ಉದಾಹರಣೆ ಏನು ಅಂತಂದರೆ ಇದಕ್ಕೊಂದು ಕಾರ್ಯಕ್ರಮಕ್ಕೊಂದು ನೇಮ್ ಇಟ್ಟಿದ್ದೀವಿ ಬೆಂಗಳೂರು ಜನಕನ ಜನ್ಮೋತ್ಸವ ಐನೂರು ಹದಿನಾರು ಬೆಂಗಳೂರು ಜನಕನ ಜನ್ಮೋತ್ಸವ ಐನೂರು ಹದಿನಾರು ಯಾಕೆ ಅಂದರೆ ಐನೂರು ಹದಿನಾರನೇ ಜಯಂತಿ ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಜಯಂತಿ ಆಚರಣೆ ಮಾಡ್ತಾರೆ ಸರ್ಕಾರದ ಮಟ್ಟದಲ್ಲಿ ಮತ್ತು ರಾಜ್ಯದ ಜನತಾ ಮಟ್ಟದಲ್ಲಿ ಎಲ್ಲರೂ ಸಹ ಎಲ್ಲ ಕಡೆಗಳಾದರೂ ಜಯಂತಿ ಆಚರಣೆ ಮಾಡ್ತಾರೆ ಆದರೆ ನಾವು ಜಯಂತಿ ಮಾಡೋದು ಬಿಟ್ಟು ವಿಶೇಷವಾಗಿ ಪ್ರತಿ ವರ್ಷ ಇದು ಐನೂರು ಹದಿನಾರರಿಂದ ಪ್ರಾರಂಭವಾಗಿದೆ ಪ್ರತಿ ವರ್ಷ ನಾವು ನಮ್ಮ ಸಂಸ್ಥೆ ಇರೋವರೆಗೂ ಸಹ ಪ್ರತಿ ವರ್ಷ ಇದೇ ರೀತಿ ಈ ಸಾಹಿತ್ಯ ಸ್ಥಳಕ್ಕೆ ಬಂದು ಇಲ್ಲಿ ಸ್ವಚ್ಛತೆ ಮಾಡಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಸಮಾಧಿಯವರನ್ನ ಮತ್ತು ವಿಶ್ವ ಮಟ್ಟದಲ್ಲಿ ಕೆಂಪೇಗೌಡರನ್ನ ಮತ್ತು ಎಲ್ಲರೂ ಜನಮಾನಸದಲ್ಲಿ ಕೆಂಪೇಗೌಡರ ಬಗ್ಗೆ ತಿಳಿಸುವಂಥ ಒಂದು ಕಾರ್ಯಕ್ರಮ ಮತ್ತು ಕೆಂಪೇಗೌಡರ ಸ್ಮಾರಕವನ್ನು ಅಭಿವೃದ್ಧಿ ಮಾಡಲು ಅಭಿವೃದ್ಧಿ ಮಾಡೋಕ್ಕೋಸ್ಕರ ಪಣ ತೊಟ್ಟು ಎಲ್ಲರ ಜೊತೆ ಕೈ ಜೋಡಿಸ್ಕೊಂಡು ಬೆಳೆಸೋಣ ಅಭಿವೃದ್ಧಿ ಮಾಡೋಣ ಅನ್ನೋದು ನಮ್ಮ ಧ್ಯೇಯವಾಕ್ಯವಾಗಿ ನಡೀತಾ ಇದೆ ಸರ್ ಕೆಂಪಾಪುರ ಗ್ರಾಮದ ಮುಖಂಡ ಹರೀಶ್ ಮಾತನಾಡಿ ನಾಡಪ್ರಭು ಕೆಂಪೇಗೌಡರ ಸಮಾಧಿ ನಮ್ಮ ಕೆಂಪಾಪುರದಲ್ಲಿ ಇರುವುದು ನಮ್ಮ ಪುಣ್ಯ ನಮ್ಮ ಭಾಗ್ಯ ಆದರೆ ಐಕ್ಯ ಸ್ಥಳವನ್ನು ಸರ್ಕಾರ ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅಭಿವೃದ್ಧಿ ಮಾಡಿಲ್ಲ ಚಿಲ್ಮೆ ರವಿಕುಮಾರ್ ಫೌಂಡೇಶನ್ನಿಂದ ನೂರಾರು ಸ್ವಯಂ ಸೇವಕರು ಆಗಮಿಸಿ ಸ್ವಚ್ಛತೆ ಮಾಡಿ ಜನ್ಮ ದಿನಾಚರಣೆಗೆ ಐಕ್ಯ ಸ್ಥಳ ವೈಭವವಾಗಿ ಕಾಣಲು ಶ್ರಮಿಸುತ್ತಿರುವುದು ಸಂತೋಷವಾಗಿದೆ ಎಂದರು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಇವತ್ತು ನಮ್ಮ ಕೆಂಪಾಪುರ ಕೆಂಪೇಗೌಡರ ನಾಡಪ್ರಭು ಕೆಂಪೇಗೌಡರ ಸ್ಮಾರಕಕ್ಕೆ ಭೇಟಿ ನೀಡಿ ಅವರ ತಂಡ ರಾಜಾಜನಗರ ಇರ್ಬೋದು ಬೆಂಗಳೂರು ಇರ್ಬೋದು ನೆಲಮಂಗ್ಲ ಇರ್ಬೋದು ಅವ್ರ ಸಂಘಟಕರೆಲ್ಲ ಬಂದಿವತ್ತು ಇವತ್ತು ಇಲ್ಲಿ ಸ್ವಚ್ಛತಾ ಕಾರ್ಯ ಇಟ್ಕೊಂಡು ಅಲ್ಲಿಂದನೇ ಗುದ್ದಲಿ ಮತ್ತು ಸೆನ್ಕೆ ಏನೇನು ಅದಕ್ಕೆ ಬೇಕೋ ಅಲ್ಲಿಂದನೇ ತಗೊಂಡು ಪಾಪವರೆಲ್ಲ ಬಂದು ಇಲ್ಲಿ ಸ್ವಚ್ಛತಾ ಕಾರ್ಯ ಎಲ್ಲ ಮಾಡಿ ಸುತ್ತ ಸಮಾಧಿ ಸುತ್ತ ಗ್ರಾಮಸ್ಥರನ್ನೆಲ್ಲ ಕರೆದು ಇವತ್ತು ಅವ್ರಿಗೆ ಒಂದು ಅನ್ನದಾನ ಮಾಡುವ ಮುಖಾಂತರ ಇಲ್ಲಿ ಒಂದು ದೀಪ ಹಚ್ಚುವ ಮುಖಾಂತರ ಇವತ್ತು ಕೆಂಪೇಗೌಡರಿಗೆ ಒಂದು ಗೌರವ ಸಲ್ಲಿಸಿದ್ದಾರೆ ನಾವು ಕೆಂಪಾಪುರ ಗ್ರಾಮಸ್ಥರ ವತಿಯಿಂದ ಅವ್ರಿಗೆ ಅವ್ರ ಫೌಂಡೇಶನ್ಗೆ ನಾವೆಲ್ಲರೂತ್ಪೂದಕ ಅಭಿನಂದನೆ ಸಲ್ಲಿಸ್ತೇವೆ ಆಮೇಲೆ ಕೆಂಪೇಗೌಡರು ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂಥ ಈ ಕೆಂಪಾಪುರ ಸ್ಮಾರಕ ಇರೋದು ನಮಗೆ ಹೆಮ್ಮೆಯ ವಿಷಯ ನಮ್ಮೂರಲ್ಲಿ ಇದು ಆದಷ್ಟು ಬೇಗ ಸರ್ಕಾರ ಗಮನ ತಗೊಂಡು ಇಲ್ಲಿ ಎಷ್ಟೋ ಜನಕ್ಕೆ ಮನೆ ಇಲ್ಲಿ ಆ್ಯಕ್ಚುಲಿ ಸ್ವಯಂ ಪ್ರೇರಿತವಾಗಿ ಮನೆ ಇದ್ದಂಥ ಜಾಗ ಇದು ಗರಂ ಟಾಣ ಸುತ್ತಮುತ್ತ ಇದ್ದ ಇದ್ದಿದ್ದು ಮಧ್ಯದಲ್ಲಿ ಕೆಂಪೇಗೌಡ ಸಮಾಧಿ ಇದ್ದಿದ್ದು ಈ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಪ್ರಾಧಿಕಾರಕ್ಕೆ ಎಲ್ಲ ಕೆಂಪೇಗೌಡರು ಕಟ್ಟಿರೋದ ಒಂದು ಅಭಿಮಾನಕ್ಕೋಸ್ಕರ ಅಭಿಮಾನಕ್ಕೋಸ್ಕರ ಎಲ್ಲ ಜಾಗವನ್ನ ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಪ್ರೊಫೆಸರ್ ಡಾಕ್ಟರ್ ಮಧುಸೂದನ್ ಗಿರೀಶ್ ಮಲ್ಲಪ್ಪ ಕ್ಲಬ್ ಕೌನ್ಸಿಲ್ ರಾಜ್ಯ ಕಾರ್ಯದರ್ಶಿ ಕೊಟ್ರೇಶ್ ನಗರ ಜಿಲ್ಲಾಧ್ಯಕ್ಷರಾದಂಥ ಭಾನುಪ್ರಕಾಶ್ ಬೆಂಗಳೂರು ಉತ್ತರ ಅಧ್ಯಕ್ಷ ಗುರುಪ್ರಸಾದ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ವಿಜಯ ಹೊಸಪಾಳ್ಯ ಪ್ರಜಾತರಂಗ ಫೌಂಡೇಶನ್ ಅಧ್ಯಕ್ಷ ಚನ್ನಕೇಶವ ಮಧುಪವನ್ ಹೊಸಪಾಳ್ಯ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮಂತರಾಯಪ್ಪ ಸ್ಥಳೀಯ ಮುಖಂಡ ಕಿರಣ್ ಮಂಜುನಾಥ್ ಮತ್ತಿತರರು ಇದ್ದರು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಕೆಂಪಾಪುರ ಗ್ರಾಮಕ್ಕೆ ಅವರ ಎಲ್ಲ ಅವರ ಸಂಘಟಕರೆಲ್ಲ ಬಂದು ಇವತ್ತು ನಮ್ಮ ಊರಿಗೆ ಕೆಂಪೇಗೌಡರು ಸ್ಮಾರಕ ಸುತ್ತಮುತ್ತಲ್ಲ ಸ್ವಚ್ಛತೆ ಮಾಡಿ ಗ್ರಾಮಸ್ಥನೆಲ್ಲ ಒಂದು ಒಗ್ಗೂಡಿಸಿ ಕೆಂಪೇಗೌಡರಿಗೆ ಒಂದು ಗೌರವ ತಂದಿಸಿ ಇಲ್ಲಿ ದೀಪ ಹಚ್ಕೋ ಮುಖಾಂತರ ರವಿಕುಮಾರ್ ಅವರು ಮೆರುಗು ತಂದಿದ್ದಾರೆ ಆಮೇಲೆ ಕೆಂಪೇಗೌಡರಿಗೆ ಒಂದು ಗೌರವ ತಂದಿದ್ದಾರೆ ನಮ್ಮ ಕೆಂಪಾಪುರದ ವತಿಯಿಂದ ನಾವು ಅವರಿಗೆ ಸನ್ಮಾನ ಮಾಡ್ತಾಯಿದ್ವಿ